ಮನಸ್ಸು ಅರಮನೆಯಾಗೇನೈತಿ ಸೊಗಸು, ಅರಮನೆಯಾಗೇನೈತಿ ಸೊಗಸು. ಯಾಕಂದ್ರೆ ಈ ನಾಡಿಗಳ ವ್ಯಸ್- ಅಸ್ತವ್ಯಸ್ತ ಆಗಿಬಿಟ್ಟಾಗ ನಾ ಈ ಹೃದಯ ಅಸ್ತವ್ಯಸ್ತ ಆದಾಗ ಏನ್ ಎಲ್ಲಿ ಎಲ್ಲಿ ಹೋಗ್ಬೇಕು ನಾವು? ನಾರಾಯಣ ಹೃದಯಕ್ಕೆ ಹೋಗ್ಬೇಕು. ಬೆಂಗಳೂರು ನಾರಾಯಣ ಹೃದಯ ಅಂತ ಅದಲ್ಲ, ಹೋದ್ರೆ ಬರ್ತೀರಲ್ಲೋ ಗೊತ್ತಿಲ್ಲ. ಯಾಕ ಇವನ ಪುರಕ್ಕೆ ಹೋದ ಜನರು ಒಮ್ಮೆಗಲ್ಲ ಹಿಂದೆ ಬರರು, ಇವನ ಪುರಕ್ಕೆ ಹೋದ ಜನರು ಒಮ್ಮೆಗಲ್ಲ ಹಿಂದೆ ಬರರು, ಒಲಿದ ಜಾತಕ ಬಾಲಗುಗಿ ವಾಸುದೇವಗೆ. ವೈಕುಂಠ ಯಾತ್ರೆ ಮಾಡಿದ್ರೆ ಯಾರು ವಾಪಸ್ ಬರ್ತಾರೆ? ನಮ್ ಕಡೆ ಸಾವಿಗೆ ಬಹಳ ಬಹಳ ಹೆಸರು. ಡಮ್ ಅಂದ್ರು, ನೆಗದು ಬಿದ್ದ, ಶಿವಾಧಿ ಶಿವಾಧಿ ಆದ್ರು. ಅಯ್ಯಯ್ಯೋ, ಒಂದು ಸಾವಿರ ಲೆಕ್ಕಿಲ್ಲದಷ್ಟು ಹೇಳ್ತಾರೆ. ಘಟಕ್ ಘಟಕ್ ಅಂದ, ನೆಗದು ಬಿದ್ದ, ಪುಸ್ ಅಂದ. ಅಯ್ಯಪ್ಪ, ಒಂದು ಸಾವಿಗೆ ಎಷ್ಟು ಕನ್ನಡದೊಳಗೆ ನೋಡಿ, ಒಂದು ಸಾವಿಗೆ ಡಮ್ ಅಂದ್ರು. ಒಂದ್ ಮಗು ಆಟಾಡಕತ್ತು ಹೊರಗೆ ನಿಂತಿತ್ತು, ಅವ್ರ ಅವ್ರ ಅಜ್ಜಿ ಕುತ್ಕೊಂಡಿತ್ತು. ಮಗು ಹೇಳ್ತು, ಕನ್ನಡ ಸಾಹಿತ್ಯ ನೋಡ್ರಿ, ಅಜ್ಜಿ ಅವ್ವ ದಮ್ಮನ್ನ. ಅವಳು ಯಾಕಮ್ಮ ಪಟಾಕ್ಷಿ ಬೇಕೆ ನನಗ ತಂದು ಕೊಡ್ತೀನಿ ತಗೋ. ಏ ನೀ ಡಮ್ಮನ್ನ. ಆ ಹುಡುಗ ಪಾಪ ಅವಜ್ಜಿ ಆ ಧಮ್ ಅಂದ. ಅಜ್ಜಿ ಡಮ್ ಅಂದ್ಲು, ಅಜ್ಜಿ ಡಮ್ ಅಂದ್ಲು, ಕುಣಿದ್ಬಿಟ್ಟು ಹುಡುಗ. ಆ ಅಜ್ಜಿ ಕೇಳಿದ್ರು, ಯಾಕಪ್ಪ ಹಂಗ ಹಂಗ ಡಮ್ ಅಂತ ಅಂದ್ರೆ ನಿಂಗೆ ಯಾಕ ಹಂಗ ನಲಿಕ್ಕೆ ಡ್ಯಾನ್ಸ್ ಮಾಡ್ಲಿಕ್ಕೆ ಬಿಟ್ಟಿದಿ? ಆ ಹುಡುಗಿ ಅಂತಾರ, ಅವ್ವ ನಮ್ಮ ನಮ್ಮವ್ವ ಒಳಗ ಪಕ್ಕದ ಮನೆ ಅತ್ತಿ ಮೀನಾಕ್ಷಿ ಜೋಡ್ ಹೇಳಿಕತ್ತಾಳ, ನಮ್ಮ ಅತ್ತಿ ಇನ್ನು ಡಮ್ ಅನ್ನೋವಳಲ್ರಿ, ನಮ್ಮ ಅತ್ತಿ ಇನ್ನು ಡಮ್ ಅನ್ನೋವಳಲ್ರಿ. ಯಾರ ನಗವಲ್ರಿ ಅಂತ ನಮ್ಮ ಮಾತ್ರ ನಗ್ತಾವ ನಗರಿ. ನಮ್ಮ ಅತ್ತಿ ಇನ್ನು ಡಮ್ ಅನ್ನವಲ್ಲಳು ಅಂತ ನಮ್ಮ ಅವ್ವ ಅವರು ಅವ್ರ ಗೆಳತಿ ಮುಂದೆ ಹೇಳ್ತಿರ್ತಾಳ ಅಂದ್ರೆ ಆಕೆ ಏನ ನಮ್ಮ ನಮ್ಮ ಅತ್ತಿನೂ ಸಾಯವಲ್ಲು ಅಂತ ಹೇಳಿರ್ತಾಳ ಆಕೆ. ಈ ಪಾಪ ಈ ಹುಡುಗ ಗೊತ್ತಿಲ್ಲ ಡಮ್ ಅಂತ, ಅವ್ರಿಗೆ ಡಮ್ ಅಂದ್ರೆ ಎಷ್ಟು ಅದ್ಭುತ ಇದು. ಹಿಂಗ ಅದು ಒಂದು ಹಾಡೊಳಗ ಕ್ವಾಟೆ ದೇವ ಕ್ವಾಟೆ ಗವೇ ಬೆಳ್ಳಕ್ಕಿ ಜೋಡಿ ಕುಂತವ, ಅಂಗೈಯಷ್ಟಗಲ ಗೂಡು ಆದ್ರೂನು ದರ್ಬಾರ್ ನೋಡು, ಪ್ರೀತಿಲಿ ಲೋಕ ಮರ್ತವ ಕ್ವಾಟೆ ಲಿಂಗವ ಬೆಳ್ಳಕ್ಕಿ ಜೋಡಿ ಕುಂತವ. ಇದು ನೋಡಿ, ಇದು ಋಗ್ವೇದದಲ್ಲಿ ಒಂದು ಮಂತ್ರ ಇದೆ. ದ್ವಾಸುಪರ್ಣ ಸಯುಜ ಸಖಾಯಿವ. ಎರಡು ಬೆಳ್ ದ್ವಾಸುಪರ್ಣ, ಎರಡು ಬೆಳ್ಳ ಬೆಳ್ಳನೆಯ ಹಕ್ಕಿಗಳು, ಜೀವಾತ್ಮ ಮತ್ತು ಪರಮಾತ್ಮ ಅನ್ನೋ ಹಕ್ಕಿಗಳು ಹೃದಯವೆಂಬ ಕೋಟೆಯಲ್ಲಿ ಕೂತಿವೆ ಅಂತ ಇದೆ. ಇದೇ ಹಾಡು ಆ ಆ ಬರೆಯೋ ಕವಿಗೆ ಗೊತ್ತದನೋ ಇಲ್ಲೋ ಬರ್ದಿರ್ತಾರ, ಆದ್ರೆ ಅದು ಬೇರೆ ರೀತಿ ಸಂಬಂಧ. ಇಂಥ ಬೇಕಾದಷ್ಟು ಲೇಟ್ ಆಗ್ಲಿಕ್ಕೆ ಹತ್ಬಿಟ್ಟದ. ಹಂಗ ಶಿವರಾಮ್ ಅವರು ಆ ಹಾಡಿನ ಮನಸ್ಸು ನನ್ನ ಜೊತೆಗೆ ಬಂದ್ರು. ಅವರು ವರದ ವರದ ಅಂತ ಆ ಸಿನಿಮಾ ಪಾತ್ರ ಅವ್ರದ್ದು, ಆ ನಾಗರಾವ ಸಿನಿಮಾದೊಳಗೆ ವರದ ಅಂತ ಇರ್ತಾರೆ. ಬಾ ಬಾವಾ ಬಾವಾ ಅಂತ ಕರಿತಿರ್ತಾನೆ ವಿಷ್ಣುವರ್ಧನ್ಗೆ. ವಿಷ್ಣುವರ್ಧನ್ ಏನು ಬಾವಾ ಅಂತ ಕರಿತಿದ್ಯಲ್ಲ, ಏನು ನೀನ್ ಬಾವಾ ಅಂತ ಕರೆದಿರ್ಬೇಕು, ಯಾಕೋ ಬಾವಾ ನಿನಗೆ ಅಕ್ಷರ. ಇಂಥ ಸಿನಿಮಾಗಳು ಮತ್ತೊಮ್ಮೆ ಬರಬೇಕು. ಯಾಕಂದ್ರೆ ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ದುಡಿಮೆಯೇ ಬಡತನ ಅಳಿಸಲು ಸಾಧನ. ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಪಾರ್ವತಿಯ ಕೊರಳಿನ ಮುತ್ತು ಅವರು. ಏನ್ ಹೇಳಿ? ಪಾರ್ವತಿಯ ಕೊರಳಿನ ಮುತ್ತು. ಯಾಕೆಂದ್ರೆ ಮುತ್ತಿಗೆ ಅಭಿಮಾನಿ ದೇವತೆ ಈಶ್ವರ, ಶಿವ, ಮನಸ್ಸು, ಮುತ್ತು, ಆಮೇಲೆ ನೀರು, ಆಮೇಲೆ ಶಿವ ಮತ್ತೆ ಪಾರ್ವತಿ. ಅವನ ಅವಳ ಕೊರಳಿನ ಮುತ್ತು. ಮತ್ತು ಅವ್ರ ಹೆಂಡತಿ ಹೆಸರು ಪಾರ್ವತಮ್ಮ ಅಂತೆ ನೋಡಿ ಅಲ್ವಾ, ಅವ್ರ ಹೆಸರು ಮುತ್ತು ರಾಜ ಅಂತ. ಇಂತಹ ರಾಜಕುಮಾರ್ ಅವರು ನಿಮಗೊಂದು ಸತ್ಯ ಘಟನೆ ಹೇಳ್ತಾ ಇದ್ದೀನಿ. ಈಗ ಒಂದು ಒಂದು ವರ್ಷ ಕೆಳಗೆ ನಾನು ಮಣಿಕರ್ಣಿಕಾದೊಳಗೆ ಸಾಧನ ಮಾಡ್ತಾ ಇದ್ದೆ. ಮಣಿಕರ್ಣಿಕಾ ಅಂದ್ರೆ ಸ್ಮಶಾನ, ಅದು ಅಲ್ಲಿ ನಾವು ಸಾಧನ ಮಾಡ್ಕೋತೀವಿ. ಅಲ್ಲಿ ಕೂತ್ ನೀವು ಸ್ಮಶಾನದಾಗ ಯಾಕೆ ಸಾಧನೆ ಮಾಡ್ತೀರಿ ಅಂತ ಕೇಳಬೇಡ, ಯಾಕಂದ್ರೆ ನಾವು ಮನೆಯೊಳಗೆ ಸಾಧನ ಮಾಡೋದು ನಿಮ್ಮಂತ ದೇವ್ಗಳು ಸಿಗಲ್ಲ. ಅಲ್ಲಿ ಜಗಳ ಆಡೋದಿಲ್ಲ ಯಾವ ದೇವ್ಗಳು, ನಂದಿಷ್ಟ ಆಗದ ನಂದಿಷ್ಟದ ಏನ್ ಸಂಬಂಧ ಇಲ್ಲ, ಆರಾಮಿರ್ತಾವ, ಬಿಂದಾಸ್ ಆರಾಮಿರ್ತಾವ, ಅಲ್ಲಿ ಜಗಳನೇ ಇಲ್ಲ. ಈ ಮನಿ ಪಕ್ಕ ಒಂದು ಕಾಂಪೌಂಡ್ ಗಿಡ ಹಾಕಿಬಿಟ್ರೆ ಜಗಳ ಬಿದ್ದುಬಿಡ್ತೀವಿ, ಪೊಲೀಸ್ ಕಂಪ್ಲೇಂಟ್ ಹಾಕಿಬಿಡ್ತೀವಿ. ಅಲ್ಲಿ ಏನ್ ಸಂಬಂಧ ಇಲ್ಲ, ಆರಾಮ್ ರುದ್ರದೇವರ ವಾಸಸ್ಥಾನ. ಸುಮ್ಮನೆ ನಿಂತ್ಕೊಂಡೆ, ನಂಬುತ್ತಿರೋ ಬಿಡ್ತೀರಿ, ಡಾಕ್ಟರ್ ರಾಜ್ಕುಮಾರ್ ಅವ್ರು ಬಂದ್ರು. ಹೌದಾ? ಈ ನೀರಲ್ಲಿ ಹೀಗೆ ತೇಲಿದಾಗೆ ಬಂದು ನನಗೂ ಅವ್ರಿಗೂ ಸಂಭಾಷಣೆ ಆಗಿ ಹೋಯ್ತು, ಎಚ್ಚರಿಕಿಲ್ಲ. ಅಷ್ಟೊತ್ತಿಗೆ ನಮ್ಮ ಗುರುಗಳು ಶ್ರೀ ಗುರುಗಳು ಬಂದು ಏನಾಗಿದೆ ಅಂದ್ರು. ತಕ್ಷಣ ಹೀಗೆ ಮಾಡಿದ್ರು. ಅಂದ್ರೆ ಕಾರಣ ಶರೀರ, ಸೂಕ್ಷ್ಮ ಶರೀರ, ಅನಿರುದ್ಧ ಶರೀರ ಅಂತ ಒಂದಿರ್ತದೆ. ಆ ಅನಿರುದ್ಧ ಶರೀರದೊಳಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದು ಇದ್ದಾರೆ. ನಾ ಹೇಳ್ದೆ ನಮ್ಮ ಗುರುಗಳಿಗೆ, ರಾಜ ರಾಜ ರಾಜ್ಕುಮಾರ್ ಅವ್ರದ್ದೊಂದು ಫೋಟೋ ಹಾಕ್ಸಪ್ಪ, ನಮ್ಮ ಮಠದಾಗ ಒಂದು ಹಾಕ್ಸ್ಬಿಡಪ್ಪ ಅಂತ ಹೇಳಿ. ಇನ್ನೂ ಹಾಕ್ಸಿಲ್ಲ ಅವರು, ಒಂದು ಒಂದು ಇರ್ಲಪ್ಪ. ಯಾಕಂದ್ರೆ ಅವ ಜನಕರಾಜನಂತೆ ಧ್ರುವರಾಜನಂತೆ ಮಗುಗೆ ಮಗು ಅವರು. ಬೀದಾಗ ಕೂತ್ಕೊಂಡು ಇಡ್ಲಿ ತಿಂತಿದ್ದರು ಅವರು. ಎಲ್ಲ ಶೂಟಿಂಗ್ ಹೋಗೋರು ಬೀದಾಗ ಬೀದಾಗ ಕೂತ್ಕೊಂಡು ನಾವು ನಾಲ್ಕು ಇಡ್ಲಿ ತರೋದು, ನೀನು ತಿನ್ನು ನಾನು ತಿನ್ನು. ಎಂತ ಸಿಂಪಲ್ ಮನುಷ್ಯ ರೀ ಅವರು. ಬರೀ ಸಿಂಪಲ್ ಮನುಷ್ಯ ಅಲ್ಲ, ದೇವ್ ದೇವತತ್ವದ ರಾಜ್ಕುಮಾರ್ ಅವರು ಮತ್ತೊಮ್ಮೆ ಬರಲಿ ಈ ಭೂಮಿಗೆ. ಯಾಕಂದ್ರೆ ಕಳ್ ನೋಡಿ, ನಾವು ಕಷ್ಟಪಟ್ಟು ದುಡಿದದ್ದನ್ನ ಕಳ್ಕೋಬಾರದು. ವ್ಯಕ್ತಿ ಇರ್ಬೋದು, ಶಕ್ತಿ ಇರ್ಬೋದು. ಕನ್ನಡದ ಪರವಾಗಿ ನಿಂತಂತ ಕನ್ನಡದ ಮಗ ಅವ. ನಮ್ಮ ಶಿವರಾಮ್ ಗೌಡ ಒಂದು ಮಾತು ಹೇಳಿದ್ರು, ಏನಂದ್ರ ಬಹಳ ನಂಗೆ ಧರ್ಮ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ ಅಂತ ಬರೀ ಧರ್ಮದೇ ಮಾತಾಡ್ತಾರೆ.
ಒಂದು ಹತ್ತೊಂಬತ್ತು ಮಾತೇ ಇಲ್ಲ. ನಂಗೆ ಧರ್ಮ ಗೊತ್ತಿಲ್ಲ, ಆ ಧರ್ಮ ನಂಗೆ ಗೊತ್ತ ಧರ್ಮ ಗೊತ್ತಿಲ್ಲ, ಬರೀ ಧರ್ಮದೇ ಮಾತಾಡಿದ್ರು. ಅದ್ಭುತ ಏನಂದ್ರೆ ಈ ನಾಲ್ಕು ತಿಂಗಳೊಳಗೆ ಪರಮಾತ್ಮ ಶೈ ಶೈನಿ ಏಕಾದಶಿ ಅಂತಾರಲ್ಲ, ಮೊನ್ನೆ ಏಕಾದಶಿಗೆ ಶಯನಿ ಏಕಾದಶಿ ಅಂತಾರೆ, ಮಲ ಪರಮಾತ್ಮ ಮಲಗುತ್ತಾನ. ಈ ನಾಲ್ಕು ತಿಂಗಳು ಬಿಟ್ಟರೆ ಉತ್ಥಾನ ದ್ವಾದಶಿ. ಉತ್ಥಾನ ಅಂದ್ರೆ ಮ್ಯಾಲ ಏಳೋದು, ಇನ್ನೊಂದು ಎರಡು ನಿಮಿಷ ಮುಗಿಸ್ಕೊಡ್ತೀನಿ. ಉತ್ಥಾನ ದ್ವಾದಶಿ, ಉತ್ಥಾನ ಅಂದ್ರೆ ಎಬ್ಸೋದು. ಅದಕ್ಕೆ ನಮ್ಮಲ್ಲಿ ಏನ್ ಮಾಡ್ತಾರಂದ್ರೆ ಇವತ್ತಿನ ದಿವಸ ಕಡುಬು ಮಾಡ್ತಾರೆ. ಕಡುಬು ಗೊತ್ತಿಲ್ರಿ? ಕಡುಬು ಹಿಂಗ್ ನೆಟ್ಟಿದ್ರಲ್ಲ ಉಳ್ಕೊತದ, ಅದ್ರ ಮಲಗಿದ ದೇವರಂತ ಅರ್ಥ. ಮತ್ತೆ ಉತ್ಥಾನ ದ್ವಾದಶಿ ದಿವಸ ಒಬ್ಬಟ್ಟು ಮಾಡ್ತಾರೆ, ಹಿಂಗ್ ತಟ್ತಾರ, ಅದ್ರ ಮ್ಯಾಲ ದೇವ್ರು ಹೇಳ್ಬೇಕಂತ. ಎಷ್ಟು ಬಗೆಯ ನಮ್ಮಲ್ಲಿ ಆಚರಣೆ. ಅಲ್ಲ, ದೇವ್ರು ಹ್ಯಾಂಗ ಮಲಗ್ತಾನ್ರಿ? ದೇವ್ರು ಮಲಗಿದ್ರೆ ಮತ್ತೇನ್ ಕತಿ? ಅಲ್ಲ, ಅವ್ರು ಎಂತ ಅದ್ಭುತ ಹೇಳಿದ್ರು. ದೇವರು ಮಲಗಿದಾಗ ದೇವರ ಕೆಲಸವನ್ನ ಸಂತರು ಮಾಡ್ತಾರೆ. ಇಲ್ಲಿ ತನ ಇಂಥ ಪ್ರವಚನವನ್ನ ನಾನೇ ಆಡಿಲ್ಲ. ಪೇಜಾವರ ಸ್ವಾಮಿಗಳು ನನ್ನ ನನಗೆ ಪಾಠ ಹೇಳಿದ ಪಾಠ ಹೇಳಿದ ಗುರುಗಳು ವಿದ್ಯಾಮಾನ್ಯ ತೀರ್ಥರು ಅಂತೇಳಿ, ವಿದ್ಯಾಮಾನ್ಯ ತೀರ್ಥರ ಶಿಷ್ಯರು ಪೇಜಾವರ ಸ್ವಾಮಿಗಳು. ಚಂದ್ರಶೇಖರ ಚಂದ್ರಶೇಖರೇಂದ್ರ ಸರಸ್ವತಿಗಳು ನನಗೆ ಪಾಠ ಹೇಳಿದವರು, ಕಾಂಚಿ ಕಾಮಕೋಟಿ ಪೀಠಾಧೀಶ್ವರರು. ಅವತ್ತಿನ ಸನ್ಯಾಸ ನಾನು ಏನ್ ನೋಡಿದ್ದೆ ಅದು ಇವತ್ತು ನಾನು ನೋಡ್ತಿಲ್ಲ. ಸಾವಿರದ ಒಂಬೈನೂರ ಎಂಬತ್ತರ ಹಿಂದೆ ಏನು ಸನ್ಯಾಸಿಗಳನ್ನು ನಾನು ನೋಡಿದೆ, ಮಹಾತ್ಮರನ್ನು ನೋಡಿದೆ, ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿ, ಅಬ್ಬಬ್ಬಬ್ಬಬ್ಬ ಅವ್ರ ಗಾಡಿ ಹತ್ತಲ್ಲಿ ನಡ್ಕೊಂಡು ಓಡಾಡಿದ್ರು ಅಂತ ದೊಡ್ಡ ಪೀಠಾಧೀಶ್ವರರು. ಸನ್ಯಾಸಿ ಗಾಡಿ ಹತ್ತಬಾರ್ದು. ಗಾಡಿ ಹತ್ತಿ ಬಂದ ಸನ್ಯಾಸಿ ನೋಡಿದ್ರೆ ನಾವು ಮೈಲಿಗೆ ಆಗುತ್ತಲ್ಲ ಅಂತ ತಿಳ್ಕೊಂಡು ಬಾವಿ ಒಳಗೆ ಉಟ್ಟು ಬಟ್ಟೆಲಿ ಸ್ನಾನ ಮಾಡ್ಬೇಕಂತ ಬರ್ಬಾರ್ದು. ಇವತ್ತು ಚಲೋ ಗಾಡಿ ಒಳಗೆ ಬರೆದವರು ಸನ್ಯಾಸಿನೇ ಅಲ್ಲ ಅಂದ್ಬಿಡ್ತಾರೆ ಮಂದಿ. ಏನ್ರಿ ಏನೋ ಡಬ್ಬ ಗಾಡಿಯಾಗ ಬಂದಾರ ಸ್ವಾಮಿಗಳು ಅಂತ. ಅವರಿಗೆ ಪರಮಹಂಸ ಪರಿವ್ರಾಜಕಾಚಾರ್ಯ ಬರೀ ಹತವಾಕ್ಯ ಪ್ರಮಾಣ ಪಾರಾವಾರ ಪಾರಣ ಸರ್ವತಂತ್ರ ಸ್ವತಂತ್ರ ಆದಿರಾಜಧಾನಿ ಕರ್ನಾಟಕ ವಿದ್ಯಾ ಸಿಂಹಾಸನಾಧೀಶ್ವರ. ಚತುರಾಮ್ನಾಯ ಪೀಠ ಇದೆ, ಬದರಿ ಪೀಠ ಉತ್ತರಕ್ಕೆ, ಪೂರ್ವಕ್ಕೆ ಜಗನ್ನಾಥಪುರಿ, ಪಶ್ಚ ಪಶ್ಚಿಮಕ್ಕೆ ಜಗನ್ನಾಥಪುರಿ, ಪೂರ್ವಕ್ಕೆ ದ್ವಾರಿಕಾ, ದಕ್ಷಿಣಕ್ಕೆ ಶೃಂಗೇರಿ. ಈ ನಾಲ್ಕು ಪೀಠದಲ್ಲಿ ಉತ್ಕೃಷ್ಟವಾದ ಪೀಠವೇ ಶೃಂಗೇರಿ. ಯಾಕೆ? ಕರ್ನಾಟಕ, ಕರ್ನಾಟಕ ಇಂತಹ ಕನ್ನಡ ರಕ್ಷಣಾ ವೇದಿಕೆ ಇದು ಅದ್ಭುತವಾದ್ದು. ನಾನೊಂದು ಸಣ್ಣ ಮಾತನ್ನ ಆಡಿಬಿಡ್ತೇನೆ. ಆಡ.